ಇಲ್ಲಿ ನಾನು ಒಂದು ಗ್ಲಾಸ್ ಆಗಷ್ಟು ನೀರನ್ನು ಬಿಸಿ ಇಟ್ಕೊಂಡಿನ್ರಿ ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ ಸಣ್ಣ ಸ್ಪೂನಿಂದನೇ ಒಂದು ಸ್ಪೂನ್ ಆಗಷ್ಟೇ ಸಕ್ಕರೆ ಹಾಕ್ತಾಯಿದ್ದೀನಿ ಉಪ್ಪು ಸಕ್ಕರೆ ಕರಗಿ ನೀರು ಇನ್ನೂ ಚೆನ್ನಾಗಿ ಕುದಿ ಬರಲಿ ರೀ ನೋಡಿ ನೀರು ಚೆನ್ನಾಗಿ ಕುದಿ ಬಂದರೆ ದೊಡ್ಡ ಬಟ್ಲೆ ಒಂದು ಬಟ್ಲಾಗಷ್ಟು ನಾನಿಲ್ಲಿ ಹಸಿ ಹಾಕ್ತಾ ಹಾಕ್ತಾಯಿದ್ದೀನಿ ರೀ ಈಗಂತೂ ಹಸಿ ಬಟಾಣಿ ಸೀಸನ್ ಅದ್ರಿ ತುಂಬಾ ಚೆನ್ನಾಗಿರೋ ಬಟಾಣಿ ಬರ್ತದೆ ನೋಡಿ ಇವು ಹೈ ಫ್ಲೇಮ್ದಲ್ಲಿ ಒಂದು ಏಳು ನಿಮಿಷ ಕುದಿಸಿಬಿಟ್ಟು ತೊಗೋತೀನಿ ರೀ ಈಗ ಚೆನ್ನಾಗಿ ಕುದ್ದು ಸಾಫ್ಟ್ ಆಗ್ಬೇಕು ರೀ ಈಗ ಪ್ಯಾನ್ಗೆ ನಾನಿಲ್ಲಿ ಈ ಬಟ್ಲೆ ಎರಡು ಬಟ್ಲಾಗಷ್ಟ ನೀರನ್ನು ಹಾಕ್ತಾ ಇದ್ದೀನಿ ರೀ ಅದು ಅನ್ಕತಕ ಸೈಡಿಗೆ ಕುದಿಲ್ರಿ ಅದು ನೋಡಿ ಮೆಜರ್ಮೆಂಟ್ ನೀವೇನು ಮಾಡ್ರಿ ಒಂದೇ ಥರದ ಬಟ್ಲಾನೆ ತಗೋರಿ ಎರಡು ಬಟ್ಲಾಗಷ್ಟು ನೀರನ್ನು ಹಾಕಿದ್ದೀನಿ ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ ನೋಡಿ ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ ನೀವು ತುಪ್ಪನೂ ಹಾಕ್ಬೋದು ಈಗ ಇದನ್ನು ಕುದಿ ರೀ ನೋಡಿ ಕುದಿ ಮೇಲೆ ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿಟ್ಟು ಯಾವ ಬಟ್ಲಿ ನೀರು ತೊಗೊಂಡಿದ್ದೀನಿ ರೀ ಅದರಲ್ಲೇ ಒಂದು ಬಟ್ಲಾಗಷ್ಟು ಚಿರೋಟಿ ರವೆಯನ್ನು ತೊಗೊಂಡಿದ್ದೀನಿ ನಿಮ್ಮ ಕಡೆ ಚಿರೋಟಿ ರವೆ ಇಲ್ಲಾಂದ್ರೆ ಸಣ್ಣ ರವೆ ಏನು ಉಪ್ಪಿಟ್ಟು ರವೆ ಇರ್ತದೆ ರೀ ಅದನ್ನು ಮಿಕ್ಸಿಗೆ ಹಾಕಿಬಿಟ್ಟು ಹಾಕಿರಿ ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿಟ್ಟು ಸಣ್ಣ ಸೌಕಾಶ್ ಹಾಕಿ ಕಂಟಿನ್ಯೂ ಆಗಿ ತಿರುಗಬೇಕು ರೀ ಇಲ್ಲಾಂದರೆ ಇದು ಚಿರೋಟಿ ರವೆ ಬೇಗನೆ ಗಂಟಾಗ್ತದೆ ಇಲ್ಲ ನಮ್ಗೆ ಆ ರೀತಿ ಬರಲ್ಲಂದ್ರೆ ನೀವು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಅವಾಗ ಮತ್ತೆ ಗ್ಯಾಸನ್ನು ಆನ್ ಮಾಡ್ಕೊರಿ ನಡೀತದೆ ನೋಡಿ ಒಂದಕ್ಕೆ ಒಂದು ರವೆಗೆ ಎರಡು ನೀರನ್ನೇ ಮಾತ್ರ ಹಾಕ್ಬೇಕು ರೀ ನೋಡಿ ಈಗ ಮಿಕ್ಸ್ ಮಾಡ್ದಂಗೆ ಮಾಡ್ದಂಗೆ ಗಟ್ಟಿ ಆಗ್ತದೆ ಏನಾಗ್ತದೆ ರೀ ಪಾತ್ರೆ ತಳ ಬಿಡೋವರೆಗೂ ಬೇಯಿಸಿಬಿಟ್ಟು ತೊಗೋಬೇಕ್ರಿ ಇದನ್ನು ನೋಡಿ ಗ್ಯಾಸನ್ನು ಆಫ್ ಮಾಡಿದ್ದೀನಿ ಈಗ ಇದನ್ನು ಮುಚ್ಚಿ ಇಡ್ತೀನಿ ರೀ ರವೆ ಯಾವಾಗ ಏನಾಗ್ತದೆ ಇನ್ನಷ್ಟು ಉಮುಗ್ ಸಾಫ್ಟ್ ಆಗ್ತದೆ ರೀ ಈಗ ಇದನ್ನು ಅನ್ಕತಕ ಸೈಡಿಗೆ ರೀ ಈಗ ಮಿಕ್ಸಿ ಜಾರಿಗೆ ನಾನಿಲ್ಲ ಒಂದು ನಾಲ್ಕು ಮೆಣ್ಸಿನ್ಕಾಯನ್ನು ತೊಗೊಂಡಿದ್ದೀನಿ ಖಾರ ನೀವು ನೋಡ್ಕೊಂಡು ಹಾಕೋರಿ ಒಂದು ಸ್ಪೂನ್ ಆಗಷ್ಟೇ ಹಾಕ್ತಾ ಹಾಕ್ತಾಯಿದ್ದೀನಿ ಸೊಂಪು ಮಿಸ್ ಮಾ ಅದನ್ನು ಬಿಡಬೇಡಿ ಹಾಕಿರಿ ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ ಒಂದು ಎರಡು ದೊಡ್ಡ ರೀ ಬೆಳ್ಳುಳ್ಳಿ ಹೆಸರು ಸ್ವಲ್ಪ ಹಸಿ ಶುಂಠಿಯನ್ನು ಹಾಕ್ತಾಯಿದ್ದೀನಿ ಒಂದು ಸ್ಪೂನ್ ಆಗಷ್ಟೇ ಜೀರಿಗೆ ಏನು ಹಾಕ್ತಾಯಿದ್ದೀನಿ ನೋಡಿ ಒಂದು ಎಂಟತ್ತು ಕಾಳು ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ ಸ್ವಲ್ಪ ಕೊತ್ತಂಬರಿ ಕಡ್ಡಿಯನ್ನು ಹಾಕಿರಿ ಸೊಪ್ಪುಗಿಂತ ಟೇಸ್ಟ್ ಚೆನ್ನಾಗಿ ಬರ್ತದೆ ಈಗ ಇದನ್ನು ನೀರು ಹಾಕ್ತೇನೆ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋತೀನಿ ರೀ ನಾನಿವತ್ತು ಹಸಿ ವಟಾಣಿದೇ ಒಂದು ತುಂಬ ಟೇಸ್ಟಿಯಾಗಿರುವಂಥ ಸ್ನ್ಯಾಕ್ಸನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ ಈಗ ನೀರು ಹಾಕ್ತೇನೆ ಗ್ರೈಂಡ್ ಮಾಡ್ಕೊಂಡೀನಿ ರೀ ನೋಡಿ ಇದೇ ರೀತಿಯೇ ಇರಲಿ ರೀ ಮತ್ತು ನೀವು ಯಾವ್ಯಾವ ಹಸಿ ವಟಾಣಿ ರೆಸಿಪಿಗಳನ್ನ ಮಾಡ್ತೀರ ಅಂತ ಹೇಳಿದ್ರು ನನಗೆ ತಿಳಿಸ್ರಿ ನೋಡಿ ಈಗ ಚೆನ್ನಾಗಿ ಸಾಫ್ಟ್ ಆಗ್ಯಾವ ರೀ ನೋಡಿ ಸಕ್ಕರೆ ಹಾಕಿ ಕುದಿಸೋದ್ರಿಂದ ಆ ಹಸಿ ವಟಾಣಿ ಕಲರ್ ಒಂಚೂರು ಚೇಂಜ್ ಆಗಲ್ಲ ರೀ ಅದಕ್ಕನೇ ಇದನ್ನು ಸಕ್ಕರೆ ಹಾಕಿಬಿಟ್ಟು ಕುದಿಸ್ಬೇಕು ನೋಡಿ ಎಷ್ಟು ಫ್ರೆಶಾಗಿ ಕಲರ್ ಇನ್ನೂ ಅದೇ ರೀತಿಯೇ ಉಳ್ದು ನೋಡಿ ಎಷ್ಟು ಸಾಫ್ಟಾಗಿನೂ ಕುದ್ದಾವೆ ಇದ್ರೊಳಗೆ ನೀರನ್ನೆಲ್ಲನೂ ಕಂಪ್ಲೀಟಾಗಿ ತೆಗ್ದುಬಿಟ್ಟು ತೊಗೊಂಡಿನಿರಿ ನಾನು ಈಗ ಇದನ್ನು ಸೈಡಿಗೆ ಇಟ್ಕೋತೀನಿ ರೀ ಈಗ ಒಗ್ಗರಣೆ ಹಾಕ್ಕೊಳ್ತೀನಿ ಒಗ್ಗರಣೆಗೆ ಒಂದು ಸ್ಪೂನ ಪ್ಯಾನ್ಗೆ ಒಂದು ಸ್ಪೂನಾಗಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ ಎಣ್ಣೆ ಮೇಲೆ ಇದ್ಕೊಂದು ಸ್ವಲ್ಪ ಹಿಂಗನ್ನು ಹಾಕ್ತೀನಿ ರೀ ಹಿಂಗನ್ನು ಲೋ ಫ್ಲೇಮಲ್ಲಿ ಇಟ್ಟನೆ ಹಾಕಿರಿ ಇಲ್ಲಾದ್ರೆ ಹಿಂಗೆ ಬೇಗನೆ ಸೀದ್ ಹೋಗ್ತದೆ ನೋಡಿ ಹಿಂಗನ್ನು ಹಾಕಿದ್ರು ಹಿಂಗೆ ಫ್ರೈ ಆದಮೇಲೆ ನೋಡಿ ಹಿಂಗೆ ಫ್ರೈ ಆದಮೇಲೆ ಒಂದು ಈರುಳ್ಳಿಯನ್ನು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ರೀ ನಾನು ನೋಡಿ ಈರುಳ್ಳಿ ಸಾಫ್ಟ್ ಆಗೋವರೆಗೂ ಹೈ ಫ್ಲೇಮ್ದಲ್ಲಿ ಇಟ್ಟನೇ ಬೇಯಿಸ್ಬಿಟ್ಟು ತೊಗೋತೀನಿ ರೀ ಈರುಳ್ಳಿ ಕಲರ್ ಏನು ಚೇಂಜ್ ಆಗೋದು ಬೇಡ ಈರುಳ್ಳಿ ಸಾಫ್ಟ್ ಆದರೆ ಸಾಕ್ರಿ ನೋಡಿ ಈರುಳ್ಳಿ ಸಾಫ್ಟ್ ಆಗಿದೆ ರೀ ಇಲ್ಲ ನಾನು ಎರಡು ಸ್ಪೂನ್ ಆಗೋಷ್ಟೇ ಪುಟಾನಿ ಅಥವಾ ಹುರಿಗಡ್ಲೆ ಹಿಟ್ಟನ್ನು ಕೆಲವರು ಹುರಗಡ್ಲೆ ಅದರಲ್ಲೇ ಅದನ್ನು ಹಾಕ್ತಾಯಿದ್ದೀನಿ ಪುಟಾನಿ ಪೌಡ್ರನ್ನ ಇದ್ದೀನಿ ಇಲ್ಲ ನಮ್ಮ ಕಡೆ ಪುಟಾನಿ ಪುಟಾನಿ ಇಲ್ಲ ಅಂದರೆ ನೀವು ಕಡಲೆ ಹಿಟ್ಟನ್ನಾದರೂ ಎರಡು ಸ್ಪೂನ್ ಅದನ್ನು ಹುರಿದ್ಬಿಟ್ಟು ಹಾಕ್ಬೋದು ರೀ ನಡೀತದೆ ನೋಡಿ ಈಗ ಪುಟಾನಿ ಅಂತೂ ಮೊದಲೇ ಹುರಿದೇ ಇರ್ತಾವೆ ಅದನ್ನು ಈರುಳ್ಳಿ ಜೊತೆ ನೋಡಿ ಒಂದು ನಿಮಿಷ ಆದಷ್ಟು ಬಿಟ್ಟು ತೊಗೊಂಡಿದ್ದೀನಿ ಮೀಡಿಯಂ ಫ್ಲೇಮ್ದಲ್ಲಿ ಇಟ್ಟರೆ ನೋಡಿರಿ ತುಂಬ ಏನು ಹುರಿಯಲ್ಲ ಇಲ್ಲ ಹಸಿ ಕಡಲೆ ಹಿಟ್ಟು ಹಾಕಿರೋ ನೀವು ಒಂದು ಸ್ವಲ್ಪ ಚೆನ್ನಾಗಿ ಹಸಿ ಕಡಲೆ ಹಿಟ್ಟು ಘಮ ಘಮನೆ ವಾಸನೆ ಬರೋವರೆಗು ಹುರಿದ್ಬಿಟ್ಟು ಅದನ್ನು ಹಾಕ್ಬೇಕ್ರಿ ಈಗ ಮರುಗ್ಬಿಟ್ಕೊಂಡಿರುವಂಥ ಮಸಾಲೆಯನ್ನು ಹಾಕ್ತಾಯಿದ್ದೀನಿ ನೋಡಿ ಮಸಾಲೆ ಸಾರಿ ಮಸಾಲೆಯಲ್ಲೆಲ್ಲ ಹಸಿ ಶುಂಠಿ ಬಳ್ಳುಳ್ಳಿ ಇರ್ತದೆ ಅದನ್ನೆಲ್ಲನೂ ಹಸಿ ವಾಸನೆ ಹೋಗೋವರೆಗು ಇದರ ಜೊತೆ ಚೆನ್ನಾಗಿ ಆ ಈರುಳ್ಳಿ ಮತ್ತು ಪುಟಾನ ಹಿಟ್ಟಿನ ಪೌಡ್ರ್ ಜೊತೆ ಚೆನ್ನಾಗಿ ಅದನ್ನೇನು ಮಾಡ್ಬೇಕು ರೀ ಬೇಯಿಸ್ಬಿಟ್ಟು ತೊಗೋಬೇಕು ಅದನ್ನು ಫ್ರೈ ಮಾಡಿ ತೊಗೋಬೇಕ್ರಿ ಅದನ್ನು ನೋಡಿ ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿ ಇಟ್ಟರು ಏನಾಗಿಬಿಡ್ತದೆ ಕಡ್ ಸಾರಿ ಆ ಪುಟಾನ ಹಿಟ್ಟು ಏನಾಗಿಬಿಡ್ತದೆ ಸೀದ್ ಹೋಗಿಬಿಡ್ತದೆ ರೀ ನೋಡಿ ಇಲ್ಲಿ ಪುಟಾನಿ ಹಿಟ್ಟಿನ ಬಳದಿ ನೀವು ಏನು ಮಾಡ್ಬೋದು ಕಡಲೆ ಹಿಟ್ಟನ್ನಾದ್ರೂ ಬಳಸ್ಬೋದು ನಡೀತದೆ ರೀ ಅದನ್ನು ಬೈಂಡಿಂಗ್ ಸಲುವಾಗಿ ಹಾಕಿದ್ದೀನಿ ಈಗ ನೋಡಿ ಆ ಕುದಿಸಿಟ್ಕೊಂಡಿರುವಂಥ ಬಟಾಣಿಯನ್ನು ಹಾಕ್ತಾ ಇದ್ದೀನಿ ನೋಡಿ ಈಗ ಇದನ್ನ ಮ್ಯಾಶರ್ಲೆ ನೀಟಾಗಿ ಮ್ಯಾಶ್ ಮಾಡಿಬಿಟ್ಟು ತಗೊಂಡ್ರಿ ನೋಡಿ ಚೆನ್ನಾಗಿ ಕುದು ಬೇಗನೆ ಮ್ಯಾಶ್ ಆಗತ್ತೈತೆ ನೋಡಿ ನೀಟಾಗಿ ಮ್ಯಾಶ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ ನಾನು ಈಗಿನ್ನು ಉಳಿದಿರುವ ಸಾಮಗ್ರಿಗಳನ್ನ ಹಾಕೊಂಡ್ರಿ ನೋಡಿ ಕುದಿಯೋ ಮುಂದೂ ಸ್ವಲ್ಪ ಉಪ್ಪನ್ನು ಹಾಕಿದ್ದೇವೆ ನಾವು ಇದಕ್ಕೆ ಇನ್ನೊಂದು ಸ್ವಲ್ಪ ಸಕ್ಕರೆನ ಹಾಕ್ತೀನಿ ಟೇಸ್ಟ್ ಚೆನ್ನಾಗಿ ಬರ್ತದೆ ಒಂದು ಅರ್ಧ ಸ್ಪೂನ್ ಆಗಷ್ಟೆ ಉಪ್ಪು ಕುದಿಯೋ ಮುಂದನ್ನು ಹಾಕಿದ ಉಪ್ಪನ್ನು ನೋಡಿಬಿಟ್ಟು ಹಾಕೋರು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ ನೋಡಿ ನಾನು ಇಲ್ಲಿ ಒಂದು ಸಣ್ಣ ಸ್ಪೂನಿಂದನೇ ಒಂದು ಸ್ಪೂನ್ ಆಗೋಷ್ಟು ಚಾಟ್ ಮಸಾಲಾನ ಹಾಕ್ತಾ ಇದ್ದೀನಿ ನೋಡಿ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಗರಂ ಮಸಾಲಾನ ಹಾಕಿದ್ದೀನಿ ರೀ ನೋಡಿರಿ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ ನೋಡಿ ಮಸಾಲೆ ಎಲ್ಲ ಏನಾಗಿದೆ ನೀಟಾಗಿ ಮಿಕ್ಸ್ ಆಗ್ಯದ ರೀ ಈಗ ಲಾಸ್ಟಿಗೆ ನಾನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ತೀನಿ ರೀ ನೋಡಿ ಗ್ಯಾಸನ್ನು ಆಫ್ ಮಾಡಿದ್ದೀನಿ ಆ ಕೊತ್ತಂಬರಿ ಸೊಪ್ಪನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈಗ ಇದು ತುಂಬ ಬಿಸಿಯಾದರೆ ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ ನಾನು ಇದನ್ನು ನೋಡಿ ನೋಡಿ ಎಷ್ಟು ಹಸಿರು ಹಸಿರು ಹಿಂಗೆ ಎಷ್ಟು ಚೆನ್ನಾಗಿ ಕಾಣತದ ನೋಡಿರಿ ತುಂಬ ಟೇಸ್ಟಿನೂ ಆಗಿರ್ತದೆ ರೀ ಈಗ ಇದು ಕಂಪ್ಲೀಟಾಗಿ ಆಗಿ ರೀ ತುಂಬಾ ಬಿಸಿ ಅದ ಈಗ ನೋಡಿರಿ ಈಗ ಆರ್ಯದ ಇದನ್ನ ಇನ್ನೊಂದು ಸ್ವಲ್ಪ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಬಾಲ್ಸ್ಗಳನ್ನಾಗಿ ಮಾಡ್ಕೋತೀನಿ ರೀ ನೋಡಿ ಇಷ್ಟಷ್ಟೇ ನೋಡಿ ಈ ರೀತಿ ಚಿಕ್ಕ ಚಿಕ್ಕ ಬಾಲ್ಸ್ಗಳನ್ನಾಗಿ ಮಾಡ್ಕೋತೀನಿ ರೀ ನೋಡಿ ಒಂದನ್ನು ಮಾಡಿ ತೋರಿಸಿದ್ದೀನಿ ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ರೀ ಇಲ್ಲಿ ಕಡಲೆ ಹಿಟ್ಟು ಬೇಡ ಮೈದಾ ಹಿಟ್ಟು ಏನನ್ನು ಬಳಸ್ತೇನೆ ಒಂದು ಟೇಸ್ಟಿಯಾಗಿರುವಂಥ ನಾನು ಸ್ನ್ಯಾಕ್ಸನ್ನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಒಮ್ಮೆಲೆ ಇಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ ಈಗ ಆ ರವೇನೂ ಮುಚ್ಚಿದಲ್ಲಿ ನೋಡಿರಿ ರವೆ ಇನ್ನಷ್ಟು ಚೆನ್ನಾಗಿ ಉಮ್ಗೊಯ್ದಿರ್ತದೆ ರೀ ಈಗ ರವೆಯನ್ನು ಏನು ಮಾಡ್ಬೇಕು ರೀ ನೀವು ಭಾರ ಹಾಕಿ ಚೆಂದ ನಾದ್ಕೋಬೇಕು ಎಷ್ಟು ಚೆನ್ನಾಗಿ ನಾದ್ಕೋತಿರ್ಲಿಲ್ಲ ಅಷ್ಟು ಸಾಫ್ಟ್ ಆಗ್ತದೆ ರೀ ಇದು ನೋಡಿ ನೋಡಿ ಒಂದು ಎರಡು ನಿಮಿಷವೇ ನಾನು ಭಾರ ಹಾಕಿ ಈ ರೀತಿ ಇನ್ನಷ್ಟು ಸಾಫ್ಟಾಗಿ ಮಾಡ ನಾದ್ಬಿಟ್ಟು ಸಾಫ್ಟ್ ಮಾಡ್ಕೊಂಡಿನಿ ನೋಡಿರಿ ನೀವು ಭಾರ ಚೆಂದಾಗಿ ನಾದಿರಿ ನೋಡಿ ಈ ರೀತಿ ಸಾಫ್ಟ್ ಆಗ್ತದೆ ನೋಡಿರಿ ಎಷ್ಟು ಚೆನ್ನಾಗಿ ಬಂದದ ನೋಡ್ರಿ ಇದೇ ರೀತಿನೇ ಬರ್ಬೇಕ್ರಿ ಈಗ ಇದನ್ನು ನಾದ್ಬಿಟ್ಟು ತೊಗೊಂಡಿನ್ರಿ ಅವು ಚಿಕ್ಕ ಚಿಕ್ಕ ಏನು ಬಾಲ್ಸ್ಗಳನ್ನ ಮಾಡ್ಕೊಂಡಿದ್ದೀನಿ ಅದನ್ನೂ ಅಲ್ಲೇ ಸೈಡಿಗೆ ಇಟ್ಕೊಂಡಿನಿ ಈಗ ನೋಡಿ ಇಷ್ಟಷ್ಟೇ ಈಗ ರವೆ ಅಂತ ತೊಗೊಂಡ್ಬಿಟ್ಟು ನೋಡಿರಿ ನಾನು ಎರಡು ರೀತಿ ಮಾಡಿ ತೋರಿಸ್ತೀನಿ ನೀವು ಬಾ ಇಲ್ಲಿ ಚಿಕ್ಕ ಚಿಕ್ಕ ಬಾಲ್ ಸೈಜಲ್ಲಿ ಇದ್ದೀನಿ ನೀವು ಬೇರೆ ಶೇಪ್ನ ಸ್ಕ್ವೇರ್ ಸೈಜಲ್ಲಿ ಆ ರೀತಿನೂ ಮಾಡ್ಕೊಬೋದು ಈ ರೀತಿ ಮಾಡಿಬಿಟ್ಟು ನೋಡಿ ಆ ಚಿಕ್ಕ ಬಾಲ್ಸ್ಗಳನ್ನ ಹಾಕಿ ಇದನ್ನು ಪ್ಯಾಕ್ ಮಾಡಿದ್ರು ನೋಡಿರಿ ಯಾವುದೇ ರೀತಿ ಕ್ರ್ಯಾಕ್ಸ್ಗಳು ಬರಲಾರಂಗ ತುಂಬಾ ನೀಟಾಗಿ ನೋಡಿರಿ ಈ ರೀತಿ ಪ್ಯಾಕ್ ಮಾಡಿ ನೋಡಿರಿ ರೌಂಡ್ ರೌಂಡ್ ಬಾಲ್ ಥರ ಮಾಡಿರಿ ಇಲ್ಲಾಂದ್ರೆ ಚಿಕ್ಕ ಚಿಕ್ಕ ಸ್ಕ್ವೇರ್ ಶೇಪ್ದಲ್ಲಿನೂ ಇದನ್ನು ಫೋಲ್ಡ್ ಮಾಡಿ ನೀವೇನು ಮಾಡ್ಬೋದು ಪ್ಯಾಕ್ ಮಾಡ್ಬೋದು ನೋಡಿರಿ ಎಷ್ಟು ಚೆನ್ನಾಗಿ ಬಂದದ್ದು ನೋಡಿರಿ ನಾವು ಕಡುಬು ಮಾಡ್ತಿರ್ತೀವಲ್ರಿ ಆ ಕಡುಬಿನ ಥರ ಕಾಣಕದ್ದು ನೋಡಿ ಇಲ್ಲ ಆ ರೀತಿ ಬೇಡ ಅಂದ್ರೆ ಈ ರೀತಿ ನೋಡಿ ನೀಟಾಗಿ ಕೈಯಿಂದ ಇದನ್ನ ಮಾಡಿಕೊಂಡು ದೊಡ್ಡ ಮಾಡಿ ಈ ರೀತಿ ಬಾಲ್ಸ್ ಹಾಕಿದನ್ನು ಪ್ಯಾಕ್ ಮಾಡ್ಕೋರಿ ನೋಡಿ ಆಲ್ರೆಡಿ ನಾನು ಇದನ್ನು ಕರಿಹಾಕಿದ್ದೀನಿ ಎಣ್ಣೆಯನ್ನು ಕಡಾಯಿಯಲ್ಲಿ ಕಾಯ್ಲಿಕ್ಕೆ ಇಟ್ಟೀನಿ ರೀ ಇಲ್ಲ ನಮ್ಗೆ ಎಣ್ಣೆನೇ ಬೇಡ ಅಂದ್ರೆ ಇವ್ನು ಹಾಗೇನೆ ಸ್ಟೀಮ್ ಮಾಡ್ಕೊಂಡು ತೀನ್ರಿ ನಡೀತದೆ ಅಥವಾ ಏರ್ ಫ್ರೈಯರ್ ಇದ್ರೆ ನಿಮ್ಮಲ್ಲಿ ಸ್ವಲ್ಪ ಒಂದು ಒಂಚೂರಿಗೆ ಎಣ್ಣೆ ಹಚ್ಚ ಆ ರೀತಿನೂ ನೀವು ಮಾಡ್ಕೊಬೋದು ನೋಡಿ ಎರಡನ್ನ ಮಾಡಿ ತೋರಿಸಿದ್ದೀನಿ ಇನ್ನೊಂದು ನೋಡಿರಿ ಇನ್ನೊಂದು ಮೂರು ಒಂದು ಐದನ್ನು ರೆಡಿ ಮಾಡ್ಕೊಂಡಿದೀನಿ ಆಲ್ರೆಡಿ ಎಣ್ಣೆಯನ್ನು ಕೈಲಕ್ಕೆ ಇಟ್ಟಿರಿ ನಿಮಗೆ ಯಾವ ರೀತಿ ಮಾಡ್ಕೋಬೇಕು ಅನ್ನಿಸ್ತದೆ ನೀವು ಆ ರೀತಿ ಎಣ್ಣೆ ನಡೀತಿತ್ತು ಅಂದರೆ ಈ ರೀತಿ ಟೀ ಫ್ರೈ ಮಾಡ್ಕೊರಿ ಇಲ್ಲಾಂದ್ರೆ ಏರ್ ಫ್ರೈಯರಲ್ಲಿ ಮಾಡ್ಕೊರಿ ಒಟ್ಟನೇ ಎಣ್ಣೆ ಬೇಡ ಅಂದರೆ ಇವನು ಹಾಗೇ ಸ್ಟೀಮ್ ಮಾಡ್ಕೊಂಡು ತಿನಿನ್ರಿ ಅದನ್ನೂ ಚೆನ್ನಾಗಿರ್ತದೆ ಲೈಟ್ ಕೆಂಪುಗಾಗೋರ್ಗು ಕರ ತುಂಬಾನೇ ಹೊರಗಡೆಯಿಂದ ಕ್ರಿಸ್ಪಿ ತುಂಬಾನೇ ಚೆನ್ನಾಗಿ ರೀ ನೋಡ್ರಿ ಎಷ್ಟು ಕೆಂಪಾದ್ರೆ ಸಾಕು ಈಗ ಇದನ್ನ ತೆಗದ್ಬಿಟ್ಟು ಒಂಚೂರು ಆರ್ಲಿ ರೀ ಆರ್ಲಿರಿವು ನೋಡ್ರಿ ಚೆನ್ನಾಗಿ ಚೆನ್ನಾಗ್ ನಾನು ಇದನ್ನು ರವೆ ಮತ್ತು ಹಸಿ ಬಟಾಣಿ ಬಾಲ್ಸ್ ಅಂತಲೂ ಕರಿತಾಯಿದ್ದೀನಿ ನಿಮ್ಮ ಮತ್ತು ನೀವೇನಿದಕ್ಕೆ ಇಡ್ತೀರಿ ಅಂತ ಹೇಳಿ ಕಮೆಂಟ್ ಮಾಡಿ ನೋಡಿರಿ ಆಲೂ ಬೋಂಡ ಇರ್ತಾವಲ್ಲ ಆ ಥರ ಕಾಣತಾವ ನೋಡ್ರಿ ಎಷ್ಟು ಚೆನ್ನಾಗಿ ಬಂದವು ಒಂದು ಒಂಚೂರು ಎಣ್ಣೆ ಹಿಡಿದಿರಲಿಲ್ಲ ಕ್ರಿಸ್ಪಿನೆಸ್ನೂ ನೋಡ್ರಿ ನೋಡಿರಿ ಎಷ್ಟು ಕ್ರಿಸ್ಪಿ ಅದಾವೆ ಸೌಂಡಿಂದ ಗೊತ್ತಾಗತ್ತೆ ನಾನು ಕಟ್ ಮಾಡಿಬಿಟ್ಟು ನೋಡಿ ಆ ಕಟ್ ಮಾಡೋ ಮುಂದೂ ಗೊತ್ತಾಗತ್ತೆ ಎಷ್ಟು ಹೊರಗಡೆಯಿಂದ ತುಂಬನೇ ಟೇಸ್ಟಿರುತ್ತೆ ಮಕ್ಳಿಗೆ ಈ ರೀತಿ ಹೆಲ್ದಿಯಾಗಿ ಮನೆಯಲ್ಲಿಯೇ ರವೆಯಿಂದಲೇ ಮಾಡ್ಕೊಡ್ಬೋದು ಮಕ್ಕಳಿಗೆ ಅಷ್ಟೇ ಇಲ್ಲ ಈ ರೀತಿ ಮಾಡಿದ್ರೆ ದೊಡ್ಡವ್ರಿಗೂ ತುಂಬಾ ಇಷ್ಟ ಆಗ್ತದೆ ರೀ ನೋಡಿ ಇದನ್ನು ನೀವು ಏನು ಮಾಡ್ಬೋದು ಸಾಸ್ ಜೊತೆ ಸರ್ವ್ ಮಾಡ್ಬೋದು ಗ್ರೀನ್ ಚಟ್ನಿ ಜೊತೆನೂ ಸರ್ವ್ ಮಾಡ್ಬೋದು ಅಥವಾ ಇನ್ನೊಂದು ಸ್ವೀಟ್ ಚಟ್ನಿ ಬರ್ತದ ಅದ್ರ ಜೊತೆ ಅದನ್ನು ಸರ್ವ್ ಮಾಡ್ಬೋದು ಈ ರವೆ ಮತ್ತು ಹಸಿ ಬಟಾಣಿ ಬಾಲ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ ಈ ಹಸಿ ಬಟಾಣಿ ಸೀಸನ್ದಾಗಂತೂ ಇದನ್ನು ಒಂದ್ಸಲ ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು